ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವಾಗ ಯಾವಾಗ ತನಗೆ ಬ್ಯಾಕ್ ಫೈರ್ ಆಗತ್ತೆ ಅಂತ Congress ಪಕ್ಷಕ್ಕೆ ಅನಿಸುತ್ತೋ ಆವಾಗ ಅದು ಮೈದಾನದಿಂದ ಹಿಂದೆ ಸರಿದು ಬಿಡುತ್ತೆ. ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದರು, ಮಂಗಳಸೂತ್ರವನ್ನು ಕಿತ್ಕೊತಾರೆ, ಹುಷಾರಾಗಿರ್ರಿ ಅಂತ ಹೇಳಿದರು ಜೈಪುರದಲ್ಲಿ. ಸತತ 3 ದಿನಗಳ ಕಾಲ ಇದೇ ರೀತಿಯದಾದಂಥ ಆಕ್ರಮಣಕಾರಿ ಭಾಷಣವನ್ನು ಮಾಡಿದರು ನರೇಂದ್ರ ಮೋದಿ ಅವರು. ಉದ್ಧರಿಸ್ತಾರೆ Manmohansingh ಅವರು ಹೇಳಿದ ಮಾತನ್ನು, ಏನಂತ, ಈ ದೇಶದ ಎಲ್ಲ ಸವಲತ್ತುಗಳು ಮೊದಲು ಮುಸಲ್ಮಾನರಿಗೆ ಸಲ್ಲಬೇಕು ಅಂತ ಹೇಳಿದರು ಅನ್ನುವಂಥದ್ದು ಉಲ್ಲೇಖ ಮಾಡ್ತಾರೆ. ಯಾವಾಗ ಇದು ಉಲ್ಲೇಖ ಆಯಿತು, ಯಾವಾಗ ಇದು ಬ್ಯಾಕ್ ಫೈರ್ ಆಗುತ್ತೆ ಅಂತ ಗೊತ್ತಾಗುತ್ತೋ ತಕ್ಷಣದಲ್ಲಿ ಫೀಲ್ಡ್ಗೆ ಇಳಿತಾರೆ ಜೈರಾಮ್ ರಮೇಶ್ ಅವರು. ಜೈರಾಮ್ ರಮೇಶ್ ಅವರು ಫೀಲ್ಡ್ಗೆ ಇಳಿದು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದು ಆ ರೀತಿ ಹೇಳಿಯೇ ಇಲ್ಲ. ಇವರಿಗೆ ಅನಾನುಕೂಲಕರವಾಗಿ ಇನ್ನೊಂದು ಸಂದರ್ಶನ ಬರುತ್ತೆ, ಅದು SamPitroda ಅವ್ರದ್ದು. SamPitroda ಅವರಿಗೆ ANIಗೆ ಸಂದರ್ಶನವನ್ನು ಕೊಡ್ತಾರೆ, ಈ ದೇಶದ ಪಿತ್ರಾರ್ಜಿತ ಆಸ್ತಿ 55% ಸರ್ಕಾರಕ್ಕೆ ಹೋಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತೆ ಇದು ಹಿನ್ನಡೆ ಆಗತ್ತೆ Congress ಪಕ್ಷಕ್ಕೆ. ಆವಾಗ ಮತ್ತೆ ಅವರು ಇದರಿಂದ ಮುಜುಗರವನ್ನು ಅನುಭವಿಸುತ್ತಾರೆ. ಯಾವ ರಾಹುಲ್ ಗಾಂಧಿಯವರು ಇದ್ದಕ್ಕಿದ್ದ ಹಾಗೆ ಹೈದರಾಬಾದಲ್ಲಿ ಎಕ್ಸ್ರೇ ಮಾಡ್ತೀನಿ, ಸಂಪತ್ತನ್ನು ಜಾತಿಯನ್ನು ಎಲ್ಲವನ್ನೂ ನಾ ಸ್ಕ್ಯಾನ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರು, ಅದು ಈ ಬಾರಿಯ ಚುನಾವಣೆಯ ವಿಷಯವಾಗತ್ತೆ. ಇಷ್ಟೆಲ್ಲ ಪೀಠಿಕೆ ಯಾಕೆ? ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತಂದರೆ, ಯಾವ JawaharlalNehru ಅವರು 1951ರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿ ಆದ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ ತರಲಿಕ್ಕೆ ಇನ್ನಿಲ್ಲದ ಹಾಗೆ ಉತ್ಸುಕತೆಯನ್ನು ತೋರಿಸ್ತಾರೋ, ಇನ್ನೂ ಚುನಾವಣೆಯಾಗೋದಿಲ್ಲ. ಆದರೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವನ್ನು ಮಾಡಲಿಕ್ಕೆ, ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ತರಲಿಕ್ಕೆ ಅವತ್ತಿನ ಕಾಲಘಟ್ಟದಲ್ಲಿಯೇ ಸಿದ್ಧರಾಗಿರುವುದಿಲ್ಲ. ಅಂದರೆ ಐತಿಹಾಸಿಕವಾಗಿ ಇತಿಹಾಸದಿಂದ ಕಳೆದ 60 ವರ್ಷಗಳ ಯಾವ Congress ಅವಧಿ ಇದೆ, ಆ ಅವಧಿಯಲ್ಲಿ ಕೇವಲ ಮತ್ತು ಕೇವಲ ಮುಸಲ್ಮಾನರ ಓಲೈಕೆಯನ್ನು ಮಾಡಬೇಕು. ಆದರೆ ಹಿಂದೂಗಳಿಗೆ ಯಾವುದೂ ದಕ್ಕದೆ ಹೋದರೆ ಏನೂ ಬೇಜಾರಿಲ್ಲ. ಏಕೆಂದರೆ ನಮಗೆ ಅವರು ಮತವನ್ನು ಹಾಕುವವರಲ್ಲ, ನಾವು ಮುಸಲ್ಮಾನರನ್ನು ತುಷ್ಟೀಕರಣ ಮಾಡಿದರೆ ಸಾಕು. ಹಿಂದೂಗಳ ಮತ ಹಾಕಿದರೂ ಹಾಕದೇ ಇದ್ದರೂ ಅವರ ವಿಭಜನೆ ಮಾಡಿ ಎಷ್ಟು ಬೇಕಷ್ಟು ಮತ ತಗೊಂಡು ಸರ್ಕಾರವನ್ನು ನಡೆಸಲಿಕ್ಕೆ ಬೇಕಾದಷ್ಟು ಮತ ಬಂದರೆ ಸಾಕು ಎನ್ನುವಂಥ ಮನಸ್ಥಿತಿಗಾಗಿ ಇದನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ನೋಡಿ, ಈ ಬಾರಿಯ ಚುನಾವಣೆಯ ಮುಖ್ಯ ವಿಷಯ ಇದೇ ಆಗೋಯ್ತು. ಬೇರೆ ಯಾವ ವಿಷಯಗಳನ್ನ ಯಾರೂ ಕನ್ಸಿಡರೇಷನ್ಗೆ ಇಟ್ಕೊಳ್ಳಿಲ್ಲ. ನರಸಿಂಹರಾವ್ ಅವರು 1991ರಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಕಾನೂನನ್ನು ತರ್ತಾರೆ, ವರ್ಷಿಪ್ ಆ್ಯಕ್ಟ್ ಅಂತೇಳಿ, PlacesOfWorshipAct ಅಂತ. ಒಂದೇ ಒಂದನ್ನು ಬಿಡ್ತಾರೆ, ಅಪವಾದವಾಗಿ ಅಯೋಧ್ಯೆಯನ್ನು ಒಂದನ್ನು ಬಿಡ್ತಾರೆ. ಬಾಕಿ ಯಾವುದೇ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಮೊಕದ್ದಮೆ ಇದ್ದರೂ ಕೂಡ ಯಾವ್ಯಾವ ಸ್ಥಿತಿಯಲ್ಲಿದೆಯೋ ಅದೇ ಸ್ಥಿತಿಯಲ್ಲಿರುವಂಥ ರೀತಿಯಲ್ಲಿ ಆ ದೇಗುಲಗಳನ್ನು, ಮಸೀದಿಗಳನ್ನು ಬಿಡಬೇಕೇ ವಿನ ಇದರ ಕುರಿತಾಗಿ ಯಾವುದೇ ಕೋರ್ಟ್ಗೆ ಹೋಗಲಿಕ್ಕೆ ಅವಕಾಶ ಇಲ್ಲ.
ಅಲ್ರಿ, ಭಾರತ ದೇಶದ ಸಂವಿಧಾನ ಹೇಳುತ್ತೆ, ಯಾವುದೇ ವಿಷಯದ ಕುರಿತು ನಾವು ನ್ಯಾಯವನ್ನು ಕೇಳ್ಕೊಂಡು ಹೋಗ್ಬೋದು, ನ್ಯಾಯ ಮೊರೆ ಹೋಗ್ಬೋದು ಅನ್ನುವಂಥ ನಮ್ಮ ಮೌಲಿಕವಾದ ಅಧಿಕಾರವಿದೆ. ಆದರೆ ನರಸಿಂಹರಾವ್ ನಮಗಿರುವಂಥ ಅಧಿಕಾರವನ್ನೇ ಕಿತ್ಕೊಂಡ್ಬಿಡ್ತಾರೆ. 2013ನೇ ಇಸ್ವಿಯಲ್ಲಿ ನಡೆದ ಘಟನೆಯನ್ನು ನೀವು ನೋಡಬೇಕು. 2014ಕ್ಕೆ ಚುನಾವಣೆ ಇದೆ. ಆಗಲೇ 10 ವರ್ಷ 9 ವರ್ಷಗಳ ಕಾಲ Congress ಅಧಿಕಾರ ನಡೆಸಿಬಿಟ್ಟಿದೆ. ಮತ್ತೆ ಚುನಾವಣೆಗೆ ಸಜ್ಜಾಗಬೇಕು. Manmohansingh ಪ್ರಧಾನಮಂತ್ರಿಯಾಗಿದ್ದಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದಿಲ್ಲಿಯ ಅತ್ಯಂತ ಪ್ರಮುಖವಾದಂಥ 112 ಆಸ್ತಿಗಳನ್ನು ವಕ್ಫ್ಗೆ ಬರೆದು ಬಿಡ್ತಾರೆ. ರಾತ್ರೋರಾತ್ರಿ, ಯಾರನ್ನೂ ಕೇಳೋದಿಲ್ಲ, ಇದ್ರ ಕುರಿತು ಯಾವುದೇ ರೀತಿಯಾದಂಥ ಸುದ್ದಿ ಆಗೋದಿಲ್ಲ, ಎಲ್ಲ 112 ಪ್ರೈಮ್ ಪ್ರಾಪರ್ಟೀಸ್ನ ವಕ್ಫಿಗೆ ಬರೆದು ಬಿಡ್ತಾರೆ. ವಕ್ಫ್ ಆಸ್ತಿಯದ ಒಂದು ವಕ್ಫ್ ಕಾನೂನು ಏನು ಹೇಳುತ್ತೆ, ಯಾವುದೇ ವಕ್ಫ್ ಆಸ್ತಿಯ ಕುರಿತಾಗಿ ಏನೇ ವಿವಾದಗಳಿದ್ರು, ವಾದ ಪ್ರತಿವಾದಗಳಿದ್ರು ಅದು ವಕ್ಫ್ ಟ್ರಿಬ್ಯುನಲಲ್ಲಿ ಆಗಬೇಕೇ ವಿನಃ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದರ ಕುರಿತಾದಂಥ ವಿಚಾರಣೆ ನಡೆಯೋದಿಲ್ಲ ಅಂತ ವಕ್ಫ್ ಲಾ ಹೇಳುತ್ತೆ. Congress ಏನು ಮಾಡುತ್ತೆ, 112 ಆಸ್ತಿ ಅವರು ಬರೆದು ಬಿಡ್ತಾರೆ ಮೌಲ್ವಿಗಳ ಮಾತನ್ನು ಕೇಳಿಕೊಂಡು. ಯಾಕೆ? 2014ರಲ್ಲಿ ಚುನಾವಣೆ ಇದೆ, ನಾವು ಈ ರೀತಿ ಆಸ್ತಿ ಬರೆದ್ರೆ ಇಡೀ ದೇಶದ ಮುಸಲ್ಮಾನರ ಮತ ಕೊಡಿಸ್ತೀನಿ ಅಂತ ಮೌಲ್ವಿಗಳು, ಪೀರಾಗಳು, ಮೌಲಾನಗಳು ಹೇಳಿದ್ದಾರೆ, ಅವ್ರಿಗೆ ಆಸ್ತಿ ಕೊಟ್ಬಿಡೋಣ ಅಂದರೆ ದೇಶವನ್ನು ಬರೆದು ಕೊಡುವ ಸ್ಥಿತಿಗೆ ಬಂದ್ಬಿಡುತ್ತೆ Congress. ಇನ್ನೊಂದು ವಿಷಯವನ್ನು ಹೇಳ್ತೇನೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಪೂರ್ವದಲ್ಲಿ ನಡೆದಂಥ 10 ವರ್ಷಗಳ ಅವಧಿಯನ್ನು ನೋಡಿ. ಕಂಡ ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ಗಳಾಗ್ತಾ ಇತ್ತು. ಬಸ್ಸಿನಲ್ಲಿ ಕೂತಾಗ ಬಸ್ಸಿನ ಹಿಂದಿನ ಸೀಟ್ನಲ್ಲಿ ಬರೆದಿರ್ತಾ ಇದ್ರು, ಆಗಂತಕರು ಇಟ್ಟಂಥ ವಸ್ತುಗಳನ್ನು ಮುಟ್ಟಬೇಡಿ, ಅವು ಬಾಂಬ್ಗಳಾಗಿರುವ ಸಾಧ್ಯತೆ ಇರುತ್ತೆ, ಸಂದೇಹಾಸ್ಪದ ವಸ್ತುಗಳನ್ನು ನೀವು ಯಾವುದೇ ರೀತಿಯ ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ, ಯಾವುದು ತಪ್ಪು ಮುಟ್ಟಬೇಡಿ ಅಂತ. ಅಂದರೆ ನಿರಂತರವಾಗಿ ಈ ರೀತಿ ಬಾಂಬ್ ಸ್ಫೋಟಗಳು ಬಸ್ಸಿನಲ್ಲಿ, ಟ್ರೈನ್ನಲ್ಲಿ, ದೇವಸ್ಥಾನದಲ್ಲಿ, ಸಾರ್ವಜನಿಕ ಜಾಗದಲ್ಲಿ ಎಲ್ಲ ಕಡೆ ನಿರಂತರವಾಗಿ ನಡೀತಾ ಇತ್ತು. ಯಾರು ಮಾಡ್ತಾ ಇದ್ರು? ಸ್ಪಷ್ಟವಾಗಿ ಮೂಲಭೂತವಾದಿಗಳು ಇದನ್ನು ಮಾಡ್ತಾ ಇದ್ದಂಥ ಇಸ್ಲಾಂ ಮೂಲಭೂತವಾದಿಗಳು ನಿರಂತರವಾಗಿ ಮಾಡ್ಕೊಂಬಂದದ್ದು. 26/11 ಹಿಡಿದು ಎಲ್ಲವನ್ನು ನೋಡ್ಕೊಂಬನ್ನಿ ನೀವು. ಇದು ಏನಾಯಿತು, Congress ಗೆ ಭಾಳ ದೊಡ್ಡ ಮುಳುವಾಯಿತು. ಏನಂದ್ರೆ ಮುಸಲ್ಮಾನರು ಅಂದರೆ ಭಯೋತ್ಪಾದಕರು ಅನ್ನುವಂಥ ನಿಟ್ಟಿನಲ್ಲಿ ಭಾರತದಲ್ಲಿ ಒಂದು ನರೇಟಿವ್ ಸೃಷ್ಟಿಯಾಗಿದೆ. ಇದನ್ನು ಹೇಗಾದರೂ ಮಾಡಿ ಬ್ರೇಕ್ ಮಾಡಬೇಕು. ಹೇಗೆ ಬ್ರೇಕ್ ಮಾಡಬೇಕು? ಅಸೀಮಾನಂದ ಅನ್ನುವಂಥ ಸ್ವಾಮಿಯನ್ನು ಸಂಜೋತಾ ಎಕ್ಸ್ಪ್ರೆಸ್ ಕೇಸ್ನಲ್ಲಿ ಫಿಟ್ ಮಾಡಿಬಿಡೋದು. ಮುಂಬೈ ಸೀರಿಯಲ್ ಬ್ಲಾಸ್ಟ್ ಇದೆ. ಮುಂಬೈ ಸೀರಿಯಲ್ ಬ್ಲಾಸ್ಟ್ನಲ್ಲಿ ಮುಸಲ್ಮಾನರ ಪ್ರದೇಶದಲ್ಲಿಯೂ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಶರದ್ ಪವಾರ್ ಪತ್ರಿಕಾಗೋಷ್ಠಿ ಮಾಡಿಬಿಡ್ತಾರೆ. ಮಜ್ಜಿ ಬಂದರ್ ಅಂತ ಒಂದು ಏರಿಯಾ ಇದೆ, ಮೊಹಮ್ಮದ್ ಅಲಿ ರೋಡು ಮಜ್ಜಿ ಬಂದರ್ ಅಂತೆ. ಸಂಪೂರ್ಣವಾಗಿ ಮುಸಲ್ಮಾನರಿರುವಂಥ ಬಹುಸಂಖ್ಯಾತ ಪ್ರದೇಶ. ಅಲ್ಲೊಂದು ಮಸ್ಜಿದ್ ಇದೆ, ಮಸ್ಜಿದ್ ಬಂದರ್ ಮಜ್ಜಿ ಬಂದರ್ ಆಗಿರುವಂಥದ್ದು. ಆಮೇಲೆ ಕೇಳಿದಾಗ ಇಲ್ಲ, ಕೇವಲ ಮುಸಲ್ಮಾನರ ಮೇಲೆ ಇದು ಬಂದ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ, ಹಿಂದೂಗಳು ಮಾಡಿದ್ದಾರೆ ಅಂತ ಜನರಿಗೆ ಅನಿಸ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮುಸಲ್ಮಾನರ ಪ್ರದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ನಾನು ಹೇಳಿದ್ದೀನಿ ಅನ್ನುವಂಥ ಮಾತನ್ನು ಶರದ್ ಪವಾರ್ ಹೇಳ್ತಾರೆ. ಈ ಮಧ್ಯೆ ದಿಗ್ವಿಜಯ್ ಸಿಂಗ್ ಹೇಳ್ತಾರೆ, ಭಗವಾ ಟೆರರಿಸಮ್ ಅಂತ ಹೇಳ್ತಾರೆ. ನೋಡ್ರಿ ಹೇಗಿದೆ ಹೆಸರನ್ನು ಹೇಳ್ತಾರೆ, ಇಸ್ಲಾಂ ಟೆರರಿಸಮ್ ಹೋಯ್ತು, ಭಗವಾ ಟೆರರಿಸಮ್ ಅಂತ ಹೇಳ್ತಾರೆ. Congress ಕಾರ್ಯಕಾರಿಣಿ ಆಗತ್ತೆ ಜೈಪುರದಲ್ಲಿ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಗೃಹ ಸಚಿವನಾದಂಥ ಸುಶೀಲ್ ಕುಮಾರ್ ಶಿಂದೆ ಹೇಳ್ತಾರೆ ಭಗವಾ ಟೆರರಿಸಮ್ ಅನ್ನು ನಾವು ಪ್ರಮೋಟ್ ಮಾಡಬೇಕು ಅಂತ ಹೇಳ್ತಾರೆ. ಆ ಶಬ್ದವನ್ನು ಪ್ರಮೋಟ್ ಮಾಡಬೇಕು ಅಂದರೆ ಹಿಂದೂಗಳು ಕೂಡ ಟೆರರಿಸಮ್ ಮಾಡ್ತಾರೆ ಅಂತ ನಾವು ನರೇಟಿವ್ ಸೃಷ್ಟಿ ಮಾಡಬೇಕು ಅಂತ ಮಾತನ್ನು ಅವ್ರು ಹೇಳ್ತಾರೆ. ಅಂದರೆ ಯಾವ ಅಮಾಯಕ ಹಿಂದೂಗಳು ಈ ರೀತಿ ಇಸ್ಲಾಂ ಮೂಲಭೂತವಾದದಿಂದ ಸಂಪೂರ್ಣವಾಗಿ ನೊಂದಿದಾರೋ ಮತ್ತು ಈ ದೇಶದ ಕಾನೂನು ವ್ಯವಸ್ಥೆ ಹಾಳಾಗಿದೆಯೋ ಅದಕ್ಕೆ ವ್ಯತಿರಿಕ್ತವಾಗಿ ಇಸ್ಲಾಂ ಮೂಲಭೂತವಾದವನ್ನು ಕಡಿಮೆ ಮಾಡಿ ಕೇಸರಿ ಭಯೋತ್ಪಾದನೆ ಅನ್ನುವಂಥ ಶಬ್ದವನ್ನು ಇವರು ಪ್ಲಾಂಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ಅದರ ಮುಂದುವರಿದ ಭಾಗವಾಗಿ ರಾಹುಲ್ ಗಾಂಧಿ ಅವರು ಎಷ್ಟು ಮುಂದೆ ಹೋಗ್ಬಿಟ್ಟಿದ್ದಾರೆ ಅಂದರೆ ಆಸ್ತಿಯನ್ನೇ ಕಿತ್ಕೊಂಡ್ಬಿಡೋದು, ಪಿತ್ರಾರ್ಜಿತ ಆಸ್ತಿ ಅನ್ನುವಂಥ ಶಬ್ದ ಏನಿದೆ ಅದನ್ನು ತೆಗೆದ್ಬಿಡೋದು, ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ತೆಗೆದು ಅದನ್ನು ಸರ್ಕಾರಕ್ಕೆ ತಗೊಳ್ಳೋದು. ಸರ್ಕಾರದಿಂದ ಹೇಗೆ ಈಗ ಮಂದಿರದ ಆಸ್ತಿಯನ್ನೆಲ್ಲ ತಗೊಂಡು ಈಗ ಬಿಟ್ಟಿ ಭಾಗ್ಯಕ್ಕೆಲ್ಲ ಹಂಚುವಂಥ ಪ್ರಕ್ರಿಯೆ ಈ ದೇಶದಲ್ಲಿ ನಡೀತಾ ಇದೆ, ಅದೇ ರೀತಿ ಎಲ್ಲ ಆಸ್ತಿಯನ್ನು ಕಿತ್ಕೊಳ್ಳೋದು, ಅದನ್ನು ಈ ದೇಶದ ಸವಲತ್ತುಗಳು ಆದ್ಯತೆ ಯಾರಿಗೆ? ಅಲ್ಪಸಂಖ್ಯಾತರಿಗೆ. ಅಲ್ಪಸಂಖ್ಯಾತರಂದ್ರೆ ಯಾರು? ಮುಸಲ್ಮಾನರು. ಅವ್ರಿಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಡೀತಾ ಇರುವಂಥ ದೊಡ್ಡದಾದಂಥ ಷಡ್ಯಂತ್ರ. Congress ಪಕ್ಷ 1951ರಿಂದ ಹಿಂದೂ ಕೋಡ್ ಬಿಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಇದನ್ನೇ ಮಾಡ್ಕೊಂಡ್ಬಂದಿರೋದು. ಈ ಬಾರಿಯೂ ಹಿಂದೂಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಆಕ್ರಮಣಕಾರಿ. ಅದಕ್ಕಿಂತ ಮುಖ್ಯವಾಗಿ ನೋಡಿ, 2013ರಲ್ಲಿ ನಡೆದಂಥ ಕಮ್ಯುನಲ್ ವೈಲೆನ್ಸ್ ಆ್ಯಕ್ಟ್ ಅನ್ನುವಂಥದ್ದು. ಈ ವೈಲೆನ್ಸ್ ಆ್ಯಕ್ಟ್ನ ಇನ್ನೂ ಪ್ರಕರಣ ನಡೆದೇ ಇಲ್ಲ. ನಡೆಯೋದಕ್ಕಿಂತ ಮುಂಚೆಯೇ ಸಂಸತ್ತಿನಲ್ಲಿ ಮಂಡನೆ ಆಗತ್ತೆ. ಏನಂತ? ಯಾವುದಾದ್ರೂ ಕಮ್ಯುನಲ್ ವೈಲೆನ್ಸ್ ಆದರೆ ಬಹುಸಂಖ್ಯಾತರ ಮೇಲೆ ಮೊಕದ್ದಮೆ ಹಾಕ್ಬೇಕಂತ. ಯಾರು ಮಾಡಿದ್ರು ಅನ್ನೋದಿಲ್ಲ. ಈ ಒಂದು ವೈಲೆನ್ಸ್ ಆದಾಗ ಅಲ್ಪಸಂಖ್ಯಾತರು ಮಾಡಿದ್ರು, ಬಹುಸಂಖ್ಯಾತ ಮಾಡಿದ್ರು ಅಂತ ಮಹಜರ್ ಮಾಡಿ ಅಲ್ಲಿ ಸಾಕ್ಷ್ಯಾಧಾರಗಳನ್ನು ತಗೊಂಡು ಪ್ರಥಮ ಮಾಹಿತಿ ವರದಿಯನ್ನು ಬರೆದು ಅದಾದ್ಮೇಲೆ ಚಾರ್ಜ್ ಶೀಟ್ ಹಾಕಿ ಕೇಸ್ ಹಾಕೋದು. ಇದು ಹಂಗಲ್ವಂತೆ. SoniaGandhi ಮಾಡಿದ್ದು ಹೇಗೆ ಅಂದರೆ, ವೈಲೆನ್ಸ್ ಆ್ಯಕ್ಟ್ ಅಂತ ಮಾಡೋದು, ಎಲ್ಲೇ ಗುಂಪು ಘರ್ಷಣೆ ಆದರೆ ಮತೀಯ ಘರ್ಷಣೆಗಳಾದ ಸಂದರ್ಭದಲ್ಲಿ ಯಾರು ಬಹುಸಂಖ್ಯಾತರಾಗಿದ್ದಾರೋ ಅವ್ರ ಮೇಲೆ ಕೇಸ್ ಹಾಕ್ಬಿಡೋದಂತೆ. ನಿರಪರಾಧಿಯನ್ನ ದೋಷಿ ಅಂತ ಹೇಳ್ಬಿಡೋದು ಮುಂಚೆ. ಅಂಥದ್ದೊಂದು ಬಿಲ್ ಪಾಸ್ ಆಗೋದಿತ್ತು. ಅದೃಷ್ಟವಶಾತ್ ಭಾರತೀಯ ಜನತಾ ಪಕ್ಷ ಸಂಸತ್ತಿನಲ್ಲಿ ಗಲಾಟೆ ಮಾಡಿದ್ರಿಂದ ಈ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲದೆ ಹೋಗಿದ್ರೆ ನಾವು ನೀವೆಲ್ಲ ಎಲ್ಲೇ ಗಲಾಟೆ ಆದರೆ ಜೈಲಿಗೆ ಹೋಗಬೇಕಾದಂಥ ಪ್ರಸಂಗ ನಮಗೆ ಬರೋದು. ಈಗ ರಾಹುಲ್ ಗಾಂಧಿ ಅದರ ಮುಂದುವರೆದ ಭಾಗವನ್ನು ಮಾಡ್ತಾ ಇರುವಂಥದ್ದು ಜನ ಎಚ್ಚೆತ್ತುಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.